ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಮ್ಮ ಹಿರಿಯರು ಒಂದು ಮಾತನ್ನ ಹೇಳ್ತಾ ಇದ್ರು. ಅದು ಏನಂದ್ರೆ, ಇವತ್ತಿನ ಜಗತ್ತಿನಲ್ಲಿ ಮನುಷ್ಯನ ಹೊಟ್ಟೆಯ ಒಳಗೆ ಏನಿದೆ ಅನ್ನೋದನ್ನ ನೋಡುವುದಿಲ್ಲ. ಅವ್ರು ಏನ್ ನೋಡ್ತಾರೆ ಅಂದ್ರೆ ಹೊಟ್ಟೆಯ ಹೊರಗಡೆ ಏನಿದೆ ಅನ್ನೋದನ್ನ. ಇದರರ್ಥ ನಿಮ್ಮ ಹೊಟ್ಟೆಯಲ್ಲಿ ಎಂಥ ಅದ್ಭುತ ಆಹಾರವನ್ನ ತಿಂದಿದ್ದೀರ ಅನ್ನೋದನ್ನ ನೋಡಿ ಯಾರು ನಿಮ್ಮನ್ನ ಜಡ್ಜ್ ಮಾಡುವುದಿಲ್ಲ. ಇದನ್ನ ಹೊರತು ಏನ್ ಜಡ್ಜ್ ಮಾಡ್ತಾರೆ ಅಂದ್ರೆ ಹೊಟ್ಟೆ ಹೊರಗಡೆ ಎಂಥ ಅದ್ಭುತ ಬಟ್ಟೆಯನ್ನ ನೀವು ಹಾಕಿದ್ದೀರಿ ಅನ್ನೋದನ್ನ. ಇದರ ಸರಳವಾದ ಅರ್ಥ ಏನಂದ್ರೆ, ಯಾರು ತೋರಿಸುವಿಕೆ ಮಾಡ್ತಾರೆ ಅವರದೇ ಒಂದು ಗುರುತಾಗಿದೆ. ಹಾಗೂ ಸರಳವಾಗಿ ಬದುಕುವವನಿಗೆ ಯಾವ ಗುರುತು ಇರುವುದಿಲ್ಲ. ಹಾಗೇನೆ ಕೆಲವು ಬಾರಿ ಈ ಮಾತು ಕೂಡ ನಿಜ ಇದೆ. ಬನ್ನಿ ಗೆಳೆಯರೆ, ಇದರ ಒಂದು ಲೈವ್ ಎಕ್ಸಾಂಪಲ್ ಅನ್ನ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ನೀವು ಸೌದಿಯಲ್ಲಿ, UAEಯಲ್ಲಿ, ಬ್ರಿಟನ್ ಅಲ್ಲಿ ಇರುವಂತ ಜನರು ಲಕ್ಸರಿ ಜೀವನವನ್ನು ಮಾಡ್ತಾ ಇರುವಂತ ಬಹಳಷ್ಟು ವಿಡಿಯೋವನ್ನ ನೋಡಿರಬಹುದು. ಅಲ್ಲಿ ಬಂಗಾರದ ಉಪಯೋಗವನ್ನ ಮಾಡಲಾಗ್ತದೆ. ಕೆಲವೊಬ್ಬರು ಬಂಗಾರದ ವಿಮಾನವನ್ನು ಮಾಡ್ತಿರ್ತಾರೆ, ಇನ್ನು ಕೆಲವರು ಬಂಗಾರದ ಅರಮನೆಯನ್ನು ಮಾಡ್ತಿದ್ದಾರೆ, ಇನ್ನು ಕೆಲವರು ಬಂಗಾರದ ಬಟ್ಟೆಗಳನ್ನ ಹಾಕ್ತಿದ್ದಾರೆ. ಆದರೆ ನಿಮಗೆ ಭಾರತದಂಥ ದೇಶಗಳಲ್ಲಿ, ಜಪಾನ್ ಅಂತ ದೇಶಗಳಲ್ಲಿ ಇಂತಹವುಗಳು ನೋಡುವುದಕ್ಕೆ ಸಿಗುವುದಿಲ್ಲ. ಆದ್ದರಿಂದಲೇ ಈ ಕಾರಣದಿಂದಾಗಿಯೇ ಭಾರತ ದೇಶದಲ್ಲಿ ಬಹಳಷ್ಟು ಬಡತನ ಇದೆ, ಭಾರತ ಹತ್ತಿರ ಏನು ಇಲ್ಲವೇ ಇಲ್ಲ ಅಂತ ಜಡ್ಜ್ ಮಾಡಲಾಗುತ್ತಿದೆ. ಆದರೆ ಇವತ್ತು ಎಂಥ ಒಂದು ರ್ಯಾಂಕಿಂಗ್ ಹೊರ ಬಂದಿದೆ ಅಂದ್ರೆ ಇದು ಎಲ್ಲರ ಪರ್ಸ್ಪೆಕ್ಟಿವ್ ಅನ್ನ ಚೇಂಜ್ ಮಾಡಿದೆ. ಆಕ್ಚುಲಿ WGC ಅಂದ್ರೆ world gold council ಐತಿಹಾಸಿಕ ರ್ಯಾಂಕಿಂಗ್ ಅನ್ನ ಜಾರಿಗೆ ಮಾಡಿದೆ. ಹಾಗೂ ಇದರಲ್ಲಿ ಯಾವ ಯಾವ ದೇಶದ ಹತ್ತಿರ ಎಷ್ಟು ಬಂಗಾರವಿದೆ ಅನ್ನೋದನ್ನ ಹೇಳಲಾಗಿದೆ. ಹಾಗೂ ಈ ರ್ಯಾಂಕಿಂಗ್ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಇದನ್ನ ನೋಡಿ ನಿಮ್ಮ ತಲೆನೂ ಸುತ್ತಬಹುದು. ಆಕ್ಚುಲಿ ಎಲ್ಲಕ್ಕಿಂತ ಮೊದಲಿಗೆ ಇದರ ಕೆಳಗಿಂದ ಪ್ರಾರಂಭ ಮಾಡೋಣ, ಅಂದ್ರೆ ಸೌದಿ ಅರೇಬಿಯಾದಿಂದ. ಗೆಳೆಯರೇ, ನೀವು ಇದನ್ನ ತಿಳ್ಕೊಂಡು ಆಶ್ಚರ್ಯ ಪಡಬಹುದು. ಸೌದಿ ಅರೇಬಿಯಾದಂಥ ದೇಶಗಳಲ್ಲಿ ಬಂಗಾರದಿಂದ ಮಾಡಲ್ಪಟ್ಟಿರುವಂಥದ್ದನ್ನ ನೋಡಿ ನಮ್ಮ ಕಣ್ಗಳು ಮಂಜಾಗ್ತದೆ. ಅಂತಹ ಒಂದು ದೇಶದ ಹತ್ತಿರ ಅವರ ರಿಸರ್ವ್ ಅಲ್ಲಿ ಕೇವಲ 323 ಟನ್ ಬಂಗಾರ ಅಷ್ಟೇ ಇದೆ. ಹಾಗೂ ಪೂರ್ತಿ ಜಗತ್ತಿನಲ್ಲಿ Gold Ranking ಅಲ್ಲಿ ಅವರು 16ನೇ ನಂಬರ್ಗೆ ಬರ್ತಾರೆ. ಹೌದು ಗೆಳೆಯರೇ, ಅಷ್ಟೇ ಅಲ್ಲದೆ ಬ್ರಿಟನ್ ಇದು ಪೂರ್ತಿ ಜಗತ್ತನ್ನ ಲೂಟಿ ಮಾಡಿ ತಿಂದಿರುವಂತಹ ಹಾಗೂ ಬಂಗಾರದ ಪಕ್ಷಿ ಅಂತ ಹೇಳಲಾಗುತ್ತಿದ್ದ ನಮ್ಮ ಭಾರತದಂತಹ ದೇಶವನ್ನ ಪೂರ್ತಿ ರೀತಿಯಲ್ಲಿ ಹಾಳು ಮಾಡಿ ಹೋಗಿದ್ದಾರೆ. ನಮ್ಮ ನಾಗರಿಕತೆಯನ್ನ ಧಕ್ಕೆಯನ್ನು ಮಾಡಿ ಹೋಗಿದ್ದಾರೆ. ಹಾಗೂ ಇಲ್ಲಿವರೆಗೂ ಚೀನಾಗೂ ಕೂಡ ಇದೊಂದು ಬಹಳ ಶ್ರೀಮಂತ ದೇಶವಾಗಿರುತ್ತಿತ್ತು. ಅದಕ್ಕೂ ಕೂಡ ಡ್ರಗ್ಸ್ನ ಹಾಗೂ ಅಫೀಮ್ನ ಒಂದು ಅಭ್ಯಾಸವನ್ನ ಮಾಡಿಸಿ ಆ ದೇಶವನ್ನು ಸಹ ಸರ್ವನಾಶವನ್ನು ಮಾಡಿದೆ. ಇಷ್ಟೊಂದು ದೊಡ್ಡ ದೊಡ್ಡ ದೇಶಗಳನ್ನ ಲೂಟಿ ಮಾಡಿದ ನಂತರವೂ ಯುನೈಟೆಡ್ ಕಿಂಗ್ಡಮ್ಸ್ನ ಇವತ್ತು ಸ್ಥಿತಿ ಹೇಗಿದೆ ಅಂದ್ರೆ ಅವರ ಟೋಟಲ್ Gold ರಿಸರ್ವ್ ಕೇವಲ 310 ಟನ್ ಅಷ್ಟೇ ಉಳಿದಿದೆ. ಅಂದ್ರೆ ಇವರ ಹತ್ತಿರ ಸೌದಿ ಅರೇಬಿಯಾಕ್ಕಿಂತಲೂ ಕಡಿಮೆ ಬಂಗಾರವಿದೆ. ಹಾಗೂ ಈಗ ಪೂರ್ತಿ ಜಗತ್ತಿನಲ್ಲಿ ಇವರು 17ನೇ ಸ್ಥಾನಕ್ಕೆ ಇದ್ದಾರೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ ಇವರು 17 ನಂಬರ್ಗೆ ಯಾಕೆ ಬಂದಿದ್ದಾರೆ ಅಂದ್ರೆ, ನಾವು ಇಲ್ಲಿ UK ಬಗ್ಗೆ ಅಷ್ಟೇ ಮಾತಾಡ್ತಾ ಇಲ್ಲ, ಅಂದ್ರೆ ಯುನೈಟೆಡ್ ಕಿಂಗ್ಡಮ್ನ ಬಗ್ಗೆ. ಹಾಗೇನೆ ನಾವು ಕೇವಲ ಇಂಗ್ಲೆಂಡ್ನ ಬಗ್ಗೆನೂ ಅಷ್ಟೇ ಮಾತಾಡ್ತಾ ಇಲ್ಲ. ಯಾಕಂದ್ರೆ UKಯಲ್ಲೇ 4 ದೇಶಗಳು ಬರ್ತಾವೆ. ಅವುಗಳು ಯಾವುದಂದ್ರೆ England, Scotland, Wales, Northern Ireland. ಈ ರ್ಯಾಂಕಿಂಗ್ ಏನಿದೆ ಈ 4 ದೇಶಗಳನ್ನ ಕೂಡಿಸಿ ಇದೆ. ಆದರೆ ಜಗತ್ತಿಗೆ ಲೂಟಿ ಮಾಡಿರುವಂಥ ಇಂಗ್ಲೆಂಡ್ನ ಬಗ್ಗೆ ಅಷ್ಟೇ ಮಾತಾಡೋದಾದ್ರೆ ಆಗ ಇದು ಇದಕ್ಕಿಂತ ಕೆಳಗೆ ಹೋಗ್ಬಿಡ್ತದೆ. ಇದಂತೂ ಇಂಗ್ಲೆಂಡ್ನ ವಿಷಯವಾಯಿತು. ಆದರೆ ಯುರೋಪಿಯನ್ ದೇಶಗಳ ಪರಿಸ್ಥಿತಿಯು ಕೂಡ ಚೆನ್ನಾಗಿಲ್ಲ. ಯಾಕಂದ್ರೆ ಸ್ಪೇನ್ ಇದು ಪೂರ್ತಿ ಉತ್ತರ ಹಾಗೂ ದಕ್ಷಿಣ ಅಮೆರಿಕ ಲೂಟಿ ಮಾಡಿರುವಂತಹ ದೇಶವಾಗಿದೆ. ಈ ದೇಶದ ಹತ್ತಿರ ಕೇವಲ 280 ಟನ್ ಬಂಗಾರವಿದೆ ಹಾಗೂ ಜಗತ್ತಿನಲ್ಲಿ ಬಂಗಾರದ ರ್ಯಾಂಕಿಂಗ್ ಅಲ್ಲಿ ಇದು 20ನೇ ನಂಬರ್ಗೆ ಇದೆ. ಲೆಬನಾನ್ ಇದಂತೂ ಪೂರ್ತಿ ರೀತಿಯಲ್ಲಿ ನಾಶವಾಗಿರುವಂತಹ ದೇಶವಾಗಿದೆ. ಆದರೆ ಅದರ ಹತ್ತಿರ ಸ್ಪೇನ್ಗಿಂತ ಹೆಚ್ಚು ಬಂಗಾರವಿದೆ. ಹೌದು ಗೆಳೆಯರೆ, ಅವರ ಹತ್ತಿರ 286 ಟನ್ ಬಂಗಾರವಿದೆ. ಹಾಗೂ ಇವತ್ತಿನ ದಿನದಲ್ಲಿ ನೋಡುವುದಾದರೆ ಲೆಬನಾನಲ್ಲಿ ವಿನಾಶ ನಡೆಯುತ್ತಿದೆ. ಅದರ ನಂತರವೂ ಅದು ಸ್ಪೇನ್ ಅವರಿಗೂ ಸೋಲಿಸಿದೆ. ಹಾಗೂ ಈಗ ನಾವು ಮಾತಾಡೋಣ ನಮ್ಮ ಪ್ರೀತಿಯ ದೇಶ ಭಾರತದ ಬಗ್ಗೆ. ಸೊ ಗೆಳೆಯರೆ, ನೀವು ಇದನ್ನ ಕೇಳಿ ಆಶ್ಚರ್ಯ ಪಡಬಹುದು. ಯಾಕಂದ್ರೆ ಭಾರತವು ಈ ಎಲ್ಲ ದೇಶಗಳನ್ನ ಸೋಲಿಸಿದೆ. ಅದು ಬ್ರಿಟನ್ ಆಗಿರಲಿ, ಸ್ಪೇನ್ ಆಗಿರಲಿ, ಇಲ್ಲಿ ಅದು ಸೌದಿ ಅರೇಬಿಯಾನೇ ಆಗಿರಲಿ, ಅಥವಾ ದುಬೈ ಇರುವಂಥ ಯುನೈಟೆಡ್ ಅರಬ್ ಎಮಿರೇಟ್ಸ್ ಆಗಿರಲಿ, ಇವರೆಲ್ಲರನ್ನ ಸೋಲಿಸಿ ಭಾರತಕ್ಕೆ 9ನೇ ರ್ಯಾಂಕ್ ಬಂದಿದೆ. ಹೌದು ಗೆಳೆಯರೆ, ಭಾರತವು 9 ರ್ಯಾಂಕನ್ನು ಪಡೆದಿದೆ. ಆದರೆ ಈಗ ಭಾರತದ ಹತ್ತಿರ 800 ಟನ್ನರಷ್ಟು ಬಂಗಾರವಿದೆ. ಆದಾಗ್ಯೂ ನಿಮಗೆ ಹೇಳೋದಾದ್ರೆ ಇದು ಬಹಳಷ್ಟು ವೇಗದಿಂದ ಹೆಚ್ಚಾಗಲಿದೆ. ಯಾಕಂದ್ರೆ ಭಾರತವು ಇನ್ನೂ ಬಹಳ ಪ್ರಮಾಣದಲ್ಲಿ ಕೆಲವು ಬೇರೆ ಬೇರೆ ದೇಶಗಳಿಂದ ಬಂಗಾರವನ್ನು ಖರೀದಿ ಮಾಡುವುದಕ್ಕೆ ಹೋಗ್ತಾ ಇದೆ. ಇದರಲ್ಲಿ UAE ಹಾಗೂ ಬೇರೆ ಇತರೆ ದೇಶಗಳು ಕೂಡ ಒಳಗೊಂಡಿವೆ. ಅಂದ್ರೆ ಭಾರತದ ಗೋಲ್ಡ್ ರಿಸರ್ವ್ ಮ್ಯಾಸಿವ್ ರೀತಿಯಲ್ಲಿ ಹೆಚ್ಚಾಗಲಿದೆ. ಆದರೆ ಪ್ರೆಸೆಂಟ್ಲಿ ಈಗ ಭಾರತ 9ನೇ ಸ್ಥಾನಕ್ಕೆ ಇದೆ. ಇದೊಂದು ಒಳ್ಳೆಯ ರ್ಯಾಂಕ್ ಆಗಿದೆ. ಹಾಗೂ ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಒಂದ್ ವೇಳೆ ಭಾರತದ ಟೋಟಲ್ ಖಜಾನೆಯನ್ನ ನೋಡಿದ್ರೆ, ಅಂದ್ರೆ ಟೋಟಲ್ ನಮ್ಮ ವಿದೇಶಿ ವಿನಿಮಯ ಮೀಸಲು ಏನಿದೆ ಅದು ನಮ್ಮ ಫಾರೆಕ್ಸ್ ರಿಸರ್ವ್ನ ಹೆಚ್ಚು ಕಡಿಮೆ 8% ಇದೆ. ಇದೊಂದು ಬಹಳ ಒಳ್ಳೆಯ ನಂಬರ್ ಆಗಿದೆ. ಯಾಕಂದ್ರೆ ಇದೇ ರೇಷಿಯೋವನ್ನ ಚೀನಾ ಜೊತೆಗೆ ಕಂಪೇರ್ ಮಾಡಿದಾಗ ಚೀನಾ ಹತ್ತಿರ ಈ ಫಾರೆಕ್ಸ್ ರಿಸರ್ವ್ನ ಕೇವಲ 3.8% ಬಂಗಾರವಿದೆ. ಉಳುಕಿದೆಲ್ಲವೂ ಅಮೆರಿಕನ್ ಡಾಲರ್ ಅವರ ಹತ್ತಿರನೇ ಬಿದ್ದಿವೆ. ಹಾಗೆಯೇ ನಂಬರ್ 1 ಬಗ್ಗೆ ಹೇಳೋದಾದ್ರೆ ನಂಬರ್ 1 ರ್ಯಾಂಕ್ ಅಮೆರಿಕಾದವರಿಗೆ ಸಿಕ್ಕಿದೆ. ಯಾಕಂದ್ರೆ ಅಮೆರಿಕದ ಹತ್ತಿರ ಬಹುತೇಕ 8,100 ಟನ್ನ ಬೃಹತ್ ಪ್ರಮಾಣದಲ್ಲಿ ಬಂಗಾರವಿದೆ. ಎರಡನೆಯದಾಗಿ ಜರ್ಮನಿ ಇದೆ, 3,003 ಟನ್. ಮೂರನೇ ರ್ಯಾಂಕಲ್ಲಿ 2,400 ಟನ್ ಒಂದಿಗೆ ಇಟಲಿ ಬರ್ತದೆ. ನಂತರ 2,436 ಟನ್ ಒಂದಿಗೆ ನಾಲ್ಕನೆಯ ನಂಬರ್ ಮೇಲೆ ಫ್ರಾನ್ಸ್ ಇದೆ. ಇದನ್ನು ಹೊರತು ಐದನೇ ನಂಬರ್ಗೆ 2,300 ಟನ್ ಒಂದಿಗೆ ರಷ್ಯಾ ಇದೆ. ಆರನೇ ನಂಬರ್ಗೆ ಬರುತ್ತೆ ಚೀನಾ, 2,191 ಟನ್. 1,040 ಟನ್ ಒಂದಿಗೆ ಏಳನೇ ನಂಬರ್ಗೆ ಸ್ವಿಟ್ಜರ್ಲ್ಯಾಂಡ್ ಬರುತ್ತೆ. ಎಂಟನೇ ನಂಬರ್ಗೆ ಜಪಾನ್ 845 ಟನ್. ಆ ನಂತರ ನಮ್ಮ ಭಾರತ ಹಾಗೂ ಭಾರತದ ನಂತರ ನೆದರ್ಲ್ಯಾಂಡ್. ಆದರೆ ನಿಮಗೆ ನಾನು ಹೇಳಿದಾಗೆ ಭಾರತದ ಪ್ಲಾನಿಂಗ್ ಬಹಳಷ್ಟು ಹೆಚ್ಚು ಬಂಗಾರವನ್ನು ಖರೀದಿ ಮಾಡುವುದು ಆಗಿದೆ. ಭಾರತವು UAE ಹಿಡಿದು ಬಹಳ ದೇಶಗಳಿಂದ ಬಂಗಾರದಲ್ಲೇ ಡೀಲ್ ಮಾಡುತ್ತಿದೆ. ಯಾಕಂದ್ರೆ ತನ್ನ ಖಜಾನೆಯಲ್ಲಿ ಡಾಲರನ್ನು ಕಡಿಮೆ ಮಾಡಲಿದೆ ಹಾಗೂ ಬಂಗಾರದ ಪ್ರಮಾಣವನ್ನು ಹೆಚ್ಚು ಮಾಡಲಿದೆ. ಆದ್ದರಿಂದ ಬರುವಂಥ 6 ಅಥವಾ 8 ತಿಂಗಳಲ್ಲಿ ಭಾರತವು ಚೀನಾದ ಆಸುಪಾಸಿನಲ್ಲಿ ತಲುಪಿದರೆ ಆಗ ಖಂಡಿತವಾಗಿ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಭಾರತದ ಪ್ಲಾನಿಂಗ್ ಬಹಳಷ್ಟು ಟನ್ನಷ್ಟು ಬಂಗಾರವನ್ನು ಖರೀದಿ ಮಾಡುವುದಾಗಿದೆ. ಯಾವಾಗ ಇದರ ಬಗ್ಗೆ ಸುದ್ದಿ ಬರುತ್ತೆ ಮೊಟ್ಟ ಮೊದಲಿಗೆ ನೀವು ಈ ಚಾನೆಲಲ್ಲಿ ನೋಡ್ತೀರಿ. ಅದಕ್ಕಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.